ಕಾರ್ಮಿಕರ ವಿವಿಧ ಬೇಡಿಕೆ ಈಡೇರಿಸುವಂತೆ ಇಂದು ನವಲಗುಂದದಲ್ಲಿ ಪ್ರತಿಭಟನೆ. ಇಂದು ನವಲಗುಂದದ ತಹಸೀಲ್ದಾರ್ ಕಚೇರಿಯಲ್ಲಿ ನವಲಗುಂದ ತಾಲೂಕು ಕಾರ್ಮಿಕರು ಪ್ರತಿಭಟನೆ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಕಾರ್ಮಿಕರ ಇಲಾಖೆಯಿಂದ ತಮಗೆ ದೊರಕಬೇಕಿದ್ದ ಸವಲತ್ತು ಸರಿಯಾಗಿ ದೊರಕುತ್ತಿಲ್ಲ ಮತ್ತು ತಮಗೆ ಬರಬೇಕಾದ ಸವಲತ್ತು ನಕಲಿ ಕಾರ್ಮಿಕರ ಪಾಲಾಗುತ್ತಿದ್ದು, ಇದನ್ನು ತಡೆಯೋಕು ಎಂದು ತಮ್ಮ ಮನವಿಯನ್ನು ಮುಖ್ಯಮಂತ್ರಿ ಹಾಗೂ ಕಾರ್ಮಿಕ ಸಚಿವರಿಗೆ ತಹಸೀಲ್ದಾರ್ ಮೂಲಕ ತಲುಪಿಸಿದರು. ಇದರ ಸಂಪೂರ್ಣ ವರದಿಯಲ್ಲಿದೆ. ವರದಿ ಕೇಶವ ಎಸ್ ಮಾಕಣ್ಣವರ, Navakranthi digital, Navalgund.
ನೀವು ಕಾರ್ಮಿಕ ಯಾವುದೇ ಅರ್ಜಿ ಹಾಕ್ಲಿ, ನಿಮ್ಗೆ ಓಕೆ ಆದ್ರೆ ಮಂಜೂರು ಕೊಡ್ರಿ. ತಿರಸ್ಕಾರ ಮಾಡೋ ಟೈಮ್ಗೆ ಆ ವ್ಯಕ್ತಿ ನಿಮ್ಮಲ್ಲಿ ಕರ್ಸ್ಕೊರಿ, ನಾವು ನಿಮ್ಮ ಆಫೀಸ್ ಕರ್ಸ್ಕೊರಿ. ಇಲ್ಲಪ್ಪ ನಾನೇ ಬರಾಕತ್ತೀನಿ, ನೀನ್ ಎಲ್ಲಿ ಕೆಲಸ ಮಾಡ್ತೀನಿ ತೋರ್ಸ, ನಾ ಬಂದ ನಿನ್ನ ಕೆಲಸ ನೋಡ್ಕೊಂಡು ನಾ ಅಪ್ರೂವ್ ಕೊಡ್ತೀನಿ ಅಂತ ಹೇಳಿ. ಅದ್ ಬಿಟ್ಟು ಸಣ್ಣ ಕಾರಣ ಒಂದ್ ಯಾವ್ದೋ ಕಾಲಮ್ ತುಂಬಿಲ್ಲ, ನಾವು ಕಲ್ತೀವಲ್ರಿ, B A M A B B S ಮಾಡಿವ, ಡಿಗ್ರಿ ಮಾಡಿವ, ಏನೋ ಬರಿಬೇಕಾದ್ರೆ ಒಂದೇನು ಮಿಸ್ಟೇಕ್ ಆಗಿರ್ತೈತಿ. ಆ ಸರಿಯಾದ ಅದನ್ನ ಬರ್ದಿರ್ತಾರೆ ದೊಡ್ಡ ಇವ್ರು, ದೊಡ್ಡ ಶಾಣೆಗಳು ಬಿ ಎಡ್ ಮಾಡಿರ್ತಾರೆ ಇವ್ರು. ಏ it is not column not ಬರ್ದಿ ಅಂದ್ರ ಸರಿಯಾದ ಕಾಲಮ್ ಕಾನೂನುಗಳು ಇದು ಕಾಲಮ್ಗಳು ತುಂಬಿಲ್ಲ, ಅದಕ್ಕೆ ತಿರಸ್ಕಾರ ಮಾಡಿ ಆಗ್ರಿ. ಹಾ? ಮತ್ತ್ ನೀವು ಎರಡು ದಿನ ರಾತ್ರಿ ಬೆಳಗ್ಗೆ ಹನ್ನೊಂದರಿಗೆ ಪಗಾರ ತಗೋ ಹನ್ನೊಂದರಿಗೆ ಕೆಲ್ಸಕ್ಕೆ ಬರ್ತೀರಿ, ನಾಲ್ಕು ಗಂಟೆಗೆ ಎದ್ದು ಹೋಗ್ತಿಲ್ಲ, ಅವಾಗ ನಿಮ್ ದೋಷ ಇಲ್ಲ. ನೀವು ಅನ್ಬೇಕು ನಾನು ಇವತ್ತಿನ ಸರಿಯಾಗಿ ಕೆಲ್ಸಕ್ಕೆ ಬಂದು ನನ್ ಪಗಾರ ಬೇಡ ಅನ್ಬೇಕು, ಹೌದಲ್ರಿ? ಹತ್ತುವರೆ ಟೈಮ್ ಹನ್ನೊಂದರಿಗೆ ಬಂದಿರ್ತಾರ, ಐದು ಗಂಟೆಗೆ ಹೋಗ್ಬಿಟ್ಟು ನಾಲ್ಕು ಗಂಟೆಗೆ ತೆಗೆದು ಹೋಗಿರ್ತಾರ. ಅವಾಗ ನಿಮ್ ದೋಷ ಅದು ತಪ್ಪೋದಿಲ್ಲ, ಮತ್ತೆ ಅವಾಗ ಯಾಕೆ ಪಗಾರ ತಗೊಂತೀನಿ ನೀನು? ಅದಕ್ಕ ಮಾತಾಡಕತ್ರ ಭಾಳ ಇದಾವ. ಅದಕ್ಕೋಸ್ಕರ ದಯಮಾಡಿ ಇಲ್ಲಿ ಬಂದ
ಕೆಲಸ ಮಾಡೇನಿಲ್ಲ ಅಂತ ಚೆಕ್ ಮಾಡ್ತಾರಂತ ಅವ್ರು. ಅದಕ್ಕೊಂದು ಉದ್ಯೋಗ ಪ್ರಮಾಣ ಪತ್ರ ಕೊಡ್ಬೇಕಂತ. ಈ ಸರ್ಕಾರ ಸರ್ಕಾರ ಒಳಗೆ ಸರ್ಕಾರ ಸುಳ್ಳು ಹೇಳಿ ಮತ್ ನಮಗೂ ಸುಳ್ಳು ಹೇಳಕ್ ಹಚ್ಚಿ ಮತ್ತ ನಮ್ಮ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ.
ಆ ಸತ್ ಸತ್ ಮೇಲೆ ಏನ್ ಕೆಲ್ಸಕ್ಕೆ ಹೋಗ್ಬೇಕ್ರಿ ನಾವು?
ಅದನ್ನ ಕುರಿತ ನಮ್ಮೆಲ್ಲ ಕಾರ್ಮಿಕ.
ನೀವು ಬರೋ ಫೋಟೋದಾಗ ಹೋಗತ್ತಾಗ ನೋಡ್ರಿಲ್ಲ.